ಸುಮಾರು ವರ್ಷಗಳಿಂದ ನಗರದಲ್ಲಿ ಬೇಡಿಕೆ ಇತ್ತು. ఇప్పుడు మీకు ఈడా చెప్పాలి, ಹೊಸ ಒಂದು ಉಪನಗರ ಅಂದರೆ ಚಿಕ್ಕದಾಗಿ ಚಿಕ್ಕದಾಗಿ ದೊಡ್ಡದಾಗಿ ಆಗುತ್ತೆ. ಚಿಂತಾಮಣಿ ಸುತ್ತಲೂ ನಮಗೆ ಎಲ್ಲೂ ಜಮೀನಿಲ್ಲ, ಇರೋದು ಬೆಟ್ಟ, ಬೆಟ್ಟದ ಮೇಲೆ ಈಗ ಫಾರೆಸ್ಟ್ ಆಗಿದೆ, ಅದು ಮಾಡಕ್ಕೆ ಬರೋಲ್ಲ. ಅದರಿಂದ ನಾನು ಹಿಂದೆ ಈ ಪ್ರಭಾಕರ್ ರೆಡ್ಡಿನೇ ಕಾರಣ ಅದಕ್ಕೆ. ಅಲ್ಲಿ ದೇವಸ್ಥಾನಕ್ಕೆ ಬರಬೇಕು ಅಂತೇಳಿ ಅವತ್ತೇನೋ ಅವ್ರ ಊರಲ್ಲಿ ಊಟಕ್ಕೆ ಏನಕ್ಕೆ ಕರೆದಿದ್ರು. ಅಲ್ಲಿ ನಾವು ಸುಮಾರು ನಾಯನಹಳ್ಳಿ, ದನ್ಮೆಟ್ಟನಹಳ್ಳಿ, ಗೌನ್ಗಡ್ಡೆ ಮತ್ತು ಇನ್ನೊಂದು ಮುನ್ಕದ್ರೇನಹಳ್ಳಿ, ಇವು 4 ನಂಬರ್ಗಳಲ್ಲಿ ಸುಮಾರು 400-450 ಎಕರೆ ಗುರುತಿಸಿದ್ದೀವಿ.
ಮುಂದ್ಕದ್ರೇನಹಳ್ಳಿ.
ಅದರಲ್ಲಿ ಏನಾಗಿದೆ ಸಮಸ್ಯೆ, ಕೆಲವರಿಗೆ ಮಂಜೂರಾಗಿದೆ, ಕೆಲವರಿಗೆ ಮಂಜೂರಾಗಿಲ್ಲ. ಈಗ ನಮ್ಮ ದನ್ಮಟ್ಟನಲ್ಲಿ ನಮ್ಮ ಗಿರೀಶ ಇದ್ದಾನೆ, ಅವರೇ ಇದ್ದಾರೆ. ಈಗ ಏನಾಗಿದೆ ಸಮಸ್ಯೆ, 91, 92, 93ನೇ ಇಸ್ವಿ ಅಂತ ಕಾಣ್ತದೆ, 94 93ನ 93ನೇ ಇಸ್ವಿಯಲ್ಲಿ ಸರ್ಕಾರ ಏನ್ ಮಾಡ್ತು, ಚಿಂತಾಮಣಿ ಅಥವಾ ಯಾವುದೇ ನಗರದ ಬೌಂಡ್ರಿ, ಮಧ್ಯಭಾಗ ಅಲ್ಲ, ಬೌಂಡ್ರಿಯಿಂದ 5 ಕಿಲೋಮೀಟರ್ ಯಾವುದೇ ಸರ್ಕಾರಿ ಜಾಗ ಮಂಜೂರು ಮಾಡಕ್ ಬರಲ್ಲ, ಅಕ್ರಮ ಸಕ್ರಮ ಅಂತೇಳಿ ಆದೇಶ ಆಗಿದೆ. ಎಲ್ರಿಗೂ ಗೊತ್ತಿದೆ. ಬಹಳಷ್ಟು ಜನ ಈಗ ಅಲ್ಲಿ ಅರ್ಜಿ ಹಾಕೊಂಡಿದ್ದಾರೆ, ಅದು ಮಂಜೂರಾಗಲ್ಲ. ಇನ್ನು 50 ಅಲ್ಲ 100 ವರ್ಷ ಆದ್ರೂ ಮಂಜೂರಾಗಲ್ಲ. ಕೆಲವರು ಈಗ ನಾವು ಸರ್ವೆ ಮಾಡಿಸಿದೀವಿ, ಮಧ್ಯ ಮಧ್ಯದಲ್ಲಿ ಕೆಲವು ಅಲ್ಲೆಲ್ಲ ಕೆಲವರು ಮಾತ್ರ ಬರ್ತಾ ಇದ್ದಾರೆ. ನಾನು ಅದಕ್ಕೆ ತಹಸೀಲ್ದಾರ್ಗೆ ಹೇಳಿದ್ದೀನಿ, ಯಾರ್ದು ಮಂಜೂರಾಗಿದೆ ಅವ್ರಿಗೆ ಒಂದು ಕಡೆ ಸೈಡ್ಗೆ ವ್ಯವಸಾಯಕ್ಕೆ ಉಪಯೋಗ ಆಗೋ ರೀತಿಯಲ್ಲಿ ಭೂಮಿಯನ್ನ ಬದಲಾಯಿಸ್ಕೊಡಿ ಅಂತ ಹೇಳಿದ್ದೀನಿ. ಎಷ್ಟು ಮಂಜೂರಾಗಿದೆ ಅವ್ರ ದಾಖಲೆಗಳಷ್ಟು ಕೊಡಿ ಅಂತ. ಕೆಲವ್ರು ಏನಾಗಿದೆ, 1 ಎಕರೆ 2 ಎಕರೆ ಮಂಜೂರಾಗಿದ್ರೆ 3 ಎಕರೆ 4 ಎಕರೆ ಇದ್ದಾರೆ. ಆ ಎಕ್ಸ್ಟ್ರಾ ಇರೋದು ನಾವೇನು ಮಾಡೋಕ್ಕಾಗೋದಿಲ್ಲ, ಎಷ್ಟು ಮಂಜೂರಾಗಿದೆ. ಇನ್ನು ಕೆಲವ್ರಿಗೆ ಏನಾಗಿದೆ, ಈಗ ಆ ಮುನ್ಕದ್ರೇನಹಳ್ಳಿ ಅವ್ರ ಹತ್ರ ಹಕ್ಕುಪತ್ರ ಇದೆ, ಸಾಗುವಳಿ ಚೀಟಿ ಇದೆ, ಆದ್ರೆ ಇಲ್ಲಿ ದಾಖಲೆಗಳಲ್ಲಿ ಇಲ್ಲ. ಒರಿಜಿನಲ್ ಸಾಗುವಳಿ ಚೀಟಿ ಇದೆ, ಅದು ಒರಿಜಿನಲ್ಲೋ ಡೂಪ್ಲಿಕೇಟೋ ಗೊತ್ತಿಲ್ಲ ನಮಗೆ. ಅಂದ್ರೆ ಅವ್ರ ಪಾಪ ಅವ್ರಿಗೆ ಒರಿಜಿನಲ್ ಲೆಕ್ಕ. ಆದ್ರೆ ಇಲ್ಲಿ ಸರ್ಕಾರಿ ದಾಖಲೆಗಳು ನೋಡಿದಾಗ ಬುಕ್ಕಲ್ಲಿ ಎಂಟ್ರೀಸ್ ಇಲ್ಲ. ಅದಕ್ಕೆ ನಾನೇನು ಹೇಳಿದ್ದೀನಿ, ಈಗ ಅವ್ರಿಗೆ ಏನಿದೆ ಆ ದಾಖಲೆ ಅದು ಸರಿನೋ ತಪ್ಪು ಆಮೇಲೆ ಅವ್ರಿಗೆ ನೀವು ಜಾಗ ಸಪ್ರೇಟ್ ಮಾಡಿ ಕೊಟ್ಬಿಡಿ, ಅದೆಷ್ಟೋ ಹಕ್ಕುಪತ್ರ ಇದೆ, ಅದು ಸರಿನೋ ತಪ್ಪು ಆಮೇಲೆ ನೋಡೋಣ. ಆಮೇಲೆ ಅವ್ರಿಗೆ ಒಂದು ಎಂಡಾರ್ಸ್ಮೆಂಟ್ ಕೊಡಿ, ಇದು ನಮ್ಮ ಹತ್ರ ದಾಖಲೆ ಇಲ್ಲ ಅಂತ. ಕನಿಷ್ಠ ಅವ್ರು ಅದ್ರ ಮೇಲೆ ಕೋರ್ಟಲ್ಲಿ ಹೋಗಿ ಫೈಟ್ ಮಾಡ್ಕೊಳ್ಳಿ. ಅಷ್ಟವರೆಗೂ ಆ ಜಾಗ ಅವ್ರಿಗೆ ಪ್ರತ್ಯೇಕವಾಗಿ ತೋರಿಸ್ಬಿಟ್ಟಿದ್ರೆ ಅವರು ನಾಳೆ ಬೆಳಿಗ್ಗೆ ಕೋರ್ಟಲ್ಲಿ ಅವ್ರ ಪರ ಆದ್ರೆ ಅವ್ರಿಗೆ ಆಗುತ್ತೆ. ಇಲ್ಲಾಂದ್ರೆ ನಾವು ಇದು ಸರಿ ಇಲ್ಲ ಅಂತೇಳಿ ನಾವು ಇದಕ್ಕೆ ಸೇರಿಸ್ಕೊಂಡ್ಬಿಟ್ಮೇಲೆ ಆಮೇಲೆ ನಾಳೆ ಬೆಳಗ್ಗೆ ಅವ್ರಿಗೆ ಜಾಗ ಕೊಡ್ಬೇಕು ಅಂದಾಗ ಸಮಸ್ಯೆ ಆಗುತ್ತೆ. ಅದಕ್ಕೆ ಅದನ್ನು ಹೇಳಿದ್ದೀನಿ, ಯಾಕಂದ್ರೆ ಯಾರಿಗೂ ತೊಂದರೆ ಕೊಡೋದು ಬೇಡ. ಒಂದು ನಾನು ಎಲ್ಲರಿಗೂ ವಿನಂತಿ ಮಾಡೋದೇನೆಂದ್ರೆ, ಯಾರು ಅರ್ಜಿ ಹಾಕಿದ್ದಾರೆ, ಈಗ ನಮ್ಮ ಗಿರೀಶ್ ಇವರೆಲ್ಲ ಕೆಲವರೆಲ್ಲ ಧರ್ಮಟ್ಟನಹಳ್ಳಿಯವರು, ಇನ್ನೂ ಕೆಲವರು ಅರ್ಜಿ ಹಾಕೊಂಡವ್ರೆ. ಆ ಅರ್ಜಿಗೆ ಯಾರು ಬಂದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಕಾನೂನು ಬದಲಾಗಲ್ಲ. ಈಗ 92ನೇ ಇಸ್ವಿ ಅಂದ್ರೆ ಯೋಚನೆ ಮಾಡಿ ಎಷ್ಟು ವರ್ಷ ಆಯ್ತು, ಸುಮಾರು ಎಷ್ಟು ವರ್ಷ ಆಯ್ತು, 4 35 30 32 32 33 ವರ್ಷದ ಹಿಂದೆ ಆಗಿರುವಂಥ ಕಾನೂನು. ಅದರಿಂದ ಅದನ್ನ ನಾವು ಯಾರು ಏನು ಮಾಡೋಕ್ಕಾಗಲ್ಲ. ಅದನ್ನ.